ಹಲೋ ಫ್ರೆಂಡ್ಸ್, ನಮಸ್ಕಾರ. Keerti Simple Adugeಗೆ ಸ್ವಾಗತ. ಇವತ್ತು ನಾನು ಧಾರವಾಡ ಪೇಡ ಮಾಡೋದನ್ನು ಸರಳವಾಗಿ ಮನ್ಯಾಗ ಯಾವ ರೀತಿ ಮಾಡಿಕೊಂಡು ರುಚಿ ನೋಡ್ಬೋದು ಅಂತ ತೋರಿಸ್ಕೊಡ್ತೇನೆ ನೋಡಿರಿ. ಸೇಮ್ ಬೇಕ್ರಿ ಒಳಗೆ ಯಾವ ರೀತಿ ಸಿಗ್ತಾವಲ್ಲ ಧಾರವಾಡ ಪೇಡ, ಅದೇ ಟೇಸ್ಟನ್ನು ನಾವು ಮನ್ಯಾಗ ಮಾಡಿಕೊಂಡು ರುಚಿ ನೋಡ್ಬೋದು ನೋಡಿರಿ. ಅಷ್ಟು ಸಿಂಪಲ್ಲಾಗಿ ಮತ್ತು ಅಷ್ಟು ಸರಳ ವಿಧಾನದಲ್ಲಿ ನಾನು ನಿಮಗೆ ಧಾರವಾಡ ಪೇಡೆಯನ್ನು ಮಾಡೋ ತೋರಿಸ್ತೇನೆ. ನೀವು ಕೂಡ ಒಮ್ಮೆ ವಿಡಿಯೋವನ್ನು ಯಾವುದೇ ರೀತಿ ಸ್ಕಿಪ್ ಮಾಡ್ದೆ ಈ ಒಂದು ಧಾರವಾಡ ಪೇಡೆಯ ರೆಸಿಪಿನ ನೀವು ಕೂಡ ಒಮ್ಮೆ ಮಾಡಿ ಇದರದ ರುಚಿ ನೋಡಿರಿ, ಅಷ್ಟು ಟೇಸ್ಟಿಯಾಗಿ ಬಂದೈತಿ. ಇವಾಗ ಧಾರವಾಡ ಪೇಡೆ ಯಾವ ರೀತಿ ಮಾಡ್ಬೋದು ಅಂತ ನೋಡ್ಕೊತ ಹೋಗೋಣ. ಫಸ್ಟಿಗೆ ನಾವು ಬೋರಾ ಸಕ್ಕರೆ ಮೊದಲೇಕ ರೆಡಿ ಮಾಡ್ಕೋಬೇಕು ನೋಡ್ರಿ. ಹಂಗೆ ನಾವು ಸಕ್ಕರೆನ ಹಾಕೋಕೆ ಹೋಗ್ಬಾರ್ದು, ಬೋರಾ ಸಕ್ಕರೆನ ಹಾಕಿ ಇದನ್ನ ಧಾರವಾಡ ಪೇಡೆನ ನಾವು ಮಾಡ್ಕೋಬೇಕಾಗೈತೆ ನೋಡ್ರಿ. ಇವಾಗ ಗ್ಯಾಸಿನ ಮೇಲೆ ಒಂದು ಬಾಳ್ಗೆನ ಇಟ್ಕೊಂಡು ಒಂದು ಮೂರು ಕಪ್ ಆಗೋಷ್ಟು ನಾನು ಸಕ್ಕರೆ ಹಾಕೊಂಡು ನೋಡ್ರಿ. ಇವಾಗ ಇವಾಗ ಮೂರು ಕಪ್ ಸಕ್ಕರೆಗೆ ಒಂದು ಕಪ್ಪು ನಾನು ನೀರು ಹಾಕ್ಕೊಂತೇನೆ ನೋಡ್ರಿ. ಹಾಕಿ ಇದನ್ನು ಸಣ್ಣ ಉರಿಯಾಗ ಇದನ್ನ ನೀಟಾಗಿ ಇದನ್ನ ನಾವು ಈ ರೀತಿ ಕಲಸ್ಕೋಬೇಕಾಗೈತೆ ನೋಡ್ರಿ. ಆದಷ್ಟು ಸಣ್ಣ ಉರಿಯಾಗ ಇದನ್ನು ರೆಡಿ ಮಾಡ್ಕೋಬೇಕಾಕೈತಿ. ನಾವು ಬೂರಾ ಸಕ್ಕರೆಯನ್ನು ಮಾಡ್ಕೋಬೇಕಾದ್ರೆ ಜೋರನ್ನು ಉರಿ ಹಿಡಿಯೋಕೆ ಹೋಗ್ಬಾರ್ದು ರೀ. ಈಗ ನೋಡ್ರಿ, ಆದಷ್ಟು ಆಗಾಕ ಬಂದೈತಿ ಇವಾಗ ಬೂರಾ ಸಕ್ಕರೆ. ಇದನ್ನ ಬೂರಾ ಸಕ್ಕರೆ ಹಾಕಿನ ಇದು ಮಾಡಿದ್ರೆ ಟೇಸ್ಟ್ ಬರ್ತೈತೆ ರೀ. ಹಂಗೆ ನಾವು ನಾರ್ಮಲ್ ಸಕ್ಕರೆ ಹಾಕಿ ಮಾಡಿದ್ರೆ ಅಷ್ಟು ರುಚಿ ಬರ್ತದೆ, ಧಾರವಾಡ ಪೇಡೆ ಟೇಸ್ಟ್ ಸಿಗೋದಿಲ್ಲ ನಮಗೆ. ಈಗ ನೋಡ್ರಿ, ನೀರಾಗ ಸ್ವಲ್ಪ ನಾ ಪಾಕ ಹಾಕಿ ನೋಡಿದ್ನಿ, ಸ್ವಲ್ಪ ಆಗಾಕ ಬಂದೈತಿ. ಈಗ ಪಾಕ ಹಾಕಿದ ಮೇಲೆ ಅದು ನೀರಿನ ಸಪ್ರೇಟ್ ಆಗವಲ್ದು ಇವಾಗ. ಈಗ ಆದಷ್ಟು ಚಮಚೆ ಬಿಡ್ಲಾರ್ದಂಗೆ ನೀಟಾಗನ ಈ ರೀತಿನ ಕೈ ಆಡ್ಸ್ಕೋಬೇಕು ನೋಡ್ರಿ ನಾವು. ಈಗ ನೋಡ್ರಿ, ಕೈ ಆಡ್ಸ್ಕೊತಾನೆ ಇರಬೇಕು. ಈಗ ಗ್ಯಾಸನ್ನು ಆಫ್ ಮಾಡಿ ಕೆಳಗೆ ಇಟ್ಕೊಂಡ್ಬಿಟ್ಟು ನಾನು. ಈಗ ನೀಟಾಗಿ ಇದನ್ನು ಕಲಸ್ಕೊಂತ ಹೋಗ್ಬೇಕು. ಇಲ್ಲಕಂಗೆ ಗಟ್ಟಿಯಾಗಿ ಗಂಟಾಗಿ ಚಾನ್ಸಸ್ ಇರ್ತೈತಿ. ಆದಷ್ಟು ಬೇಗ ಬೇಗನೆ ನಾವು ಮಾಡ್ಕೋಬೇಕಾಗತ್ತೆ ನೋಡ್ರಿ. ಇದನ್ನ ಗಂಟನ ಒಡ್ಕೋಂತನೇ ಈ ರೀತಿ ಮಾಡ್ಕೊತ ಇರಬೇಕು. ಭಾಳ ಸುಡ್ತಿರ್ತೈತಿ, ನೋಡ್ಕೊಂತ ನಿಧಾನಕ್ಕೆ ಮಾಡ್ಕೋಬೇಕಾಗತ್ತೆ ನೋಡ್ರಿ ಈ ಬೂರಾ ಸಕ್ಕರೆನ. ಈಗ ನೋಡ್ರಿ, ಗಂಟನ ಆದಷ್ಟು ಒಡ್ಕೊಂತನ ಇರ್ಬೇಕು. ಈಗ ಇನ್ನೂ ಸ್ವಲ್ಪ ಗಂಟು ಅದಾವ, ಅವ್ನು ಒಡ್ಕೊಂಬಿಡೋಣ್ರಿ. ಈಗ ನೋಡ್ರಿ, ಎಲ್ಲ ರೆಡಿ ಆದಂಗೆ ಆಯ್ತು ಇವಾಗ ಬೂರಾ ಸಕ್ಕರೆ. ಇವಾಗ ಈಗ ಗಂಟೆನೂ ಕೂಡ ಎಲ್ಲ ಒಡ್ಕೊಂಡಿದ್ದು ಆಯ್ತು ಇವಾಗ. ಈಗ ಇದನ್ನು ಸಾನಿಗೆ ಹಿಡ್ಕೊಂಬಿಡೋಣ್ರಿ. ಮೇಲೆ ಸ್ವಲ್ಪ ನೋಡ್ರಿ, ಈಗ ಸಾನಿಗೆ ಹಿಡ್ಕೊಂಡು ನಾನು ಮೇಲೆ ಸ್ವಲ್ಪ ತರಿ ತರಿಯಾಗಿ ಬಂದುಬಿಡ್ತೈತಿ. ಇಷ್ಟು ಬರಬಾರ್ದು ನಮಗದು. ಈಗ ನೀಟಾಗಿ ಇದನ್ನ ಸಾನಿಗೆ ಹಿಡ್ಕೊಂಡು ಮೇಲೇನು ದಪ್ಪ ಬಂದಿರ್ತಲ್ಲ ಅದನ್ನ ಸೈಡಿಗೆ ಇಟ್ಕೊಂಬಿಡೋಣ. ನಮ್ಗೆ ಈಗ ನೋಡ್ರಿ, ಬೋರಾ ಸಕ್ಕರೆನೂ ಕೂಡ ರೆಡಿ ಆಯ್ತು ಇವಾಗ. ಈ ರೀತಿ ಬಂದೈತಿ. ಈಗ ಇದನ್ನು ಬೋರಾ ಸಕ್ಕರೆನ ಸೈಡಿಗೆ ಇಟ್ಕೊಂಬಿಡೋಣ್ರಿ. ಇವಾಗ ಈ ರೀತಿನ ಬರ್ಬೇಕು ರೀ ಬೋರಾ ಸಕ್ಕರೆ ಇದನ್ನ. ಈಗ ಇದನ್ನ ಸೈಡಿಗೆ ಇಟ್ಕೊಂಡು ಉಳಿದಂತಹ ಪ್ರೊಸೀಜರ್ನ ನಾವು ಸ್ಟಾರ್ಟ್ ಮಾಡ್ಕೊಂಬಿಡೋಣ್ರಿ. ಈಗ ನೋಡ್ರಿ, ದಪ್ಪ ತಳದಂಥ ಪಾತ್ರೆನ ನಾವು ಇದಕ್ಕೆ ಇಟ್ಕೋಬೇಕಾಕತಿ. ಈಗ ನೋಡ್ರಿ, ನಾನು ಬಾಳ್ಗೆ ಇಟ್ಕೊಂಡಿನಿ. ದಪ್ಪ ತಳದಂಥ ಬಾಳ್ಗೆ ಇಟ್ಕೊಂಡು ಈಗ ತುಪ್ಪ ಹಾಕ್ಕೊಂತೇನೆ ನೋಡ್ರಿ. ಒಂದು ಎರಡು ಚಮಚ ತುಪ್ಪ ಹಾಕ್ಕೊಂಡು ನಾನು. ತುಪ್ಪ ಹಾಕ್ಕೊಂಡು ಈಗ ಒಂದು ಬಟ್ಲು ಹಾಕುವಷ್ಟು ನಾನು ಹಾಲಿನ ಪೌಡ್ರ್ ತೊಗೊಂಡೇನಿ ನೋಡ್ರಿ ಇಲ್ಲಿ.
ಒಂದು ಬಟ್ಲು ಆಗೋಷ್ಟು ಹಾಲಿನ ಪೌಡ್ರನ್ನ ತೊಗೋಬೇಕಾಕೈತಿ. ತುಪ್ಪ ಸ್ವಲ್ಪ ಬಿಸಿ ಆದಮೇಲೆ ನಾನಿವಾಗ ಒಂದು ಕಪ್ ಆಗೋಷ್ಟು ಹಾಲಿನ ಪೌಡ್ರ್ ಹಾಕಿದ್ದು ನೋಡಿರಿ. ಹಾಕಿ ಇದನ್ನು ಆದಷ್ಟು ಸಣ್ಣ ಉರಿಯಾಗ ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗ್ಬೇಕು. ಅಲ್ಲಿ ತನಕನೂ ಇದನ್ನ ಗಂಟು ಬಡ್ಕೋವಂತನ ಈ ರೀತಿ ಚಮಚ ಬಿಡೋಕೆ ಹೋಗಬಾರ್ದು. ಅಲ್ಲಿ ತನಕನೂ ಇದನ್ನು ನಾವು ಹುರ್ಕೋಬೇಕಾಕೈತೆ ನೋಡಿರಿ. ಈಗ ನೋಡಿರಿ ಕಲರ್ ಚೇಂಜ್ ಆಗಕ್ಕೆ ಬಂತು. ಗಂಟನ್ನು ಬಡ್ಕೋವಂತ ಇದೇ ರೀತಿನ ನಾವು ಮಾಡ್ಕೋಬೇಕಾಕೈತೆ ನೋಡಿರಿ. ಇವಾಗ ಇವಾಗ ನೋಡಿ ಕಲರ್ ಚೇಂಜ್ ಆತಲ್ಲ. ಇವಾಗ ಹಾಲು ಹಾಕೋಣ. ನಾವು ಒಂದು ಕಪ್ಪು ಹಾಲಿನ ಪೌಡ್ರ್ ತೊಗೊಂಡ್ರೆ ಮುಕ್ಕಾಲು ಕಪ್ ಆಗೋಷ್ಟು ನಮ್ಗೆ ಹಾಲು ಬೇಕಾಗ್ತೈತೆ ನೋಡಿರಿ. ಒಮ್ಮೆಗೆ ಹಾಲು ಹಾಕಕ್ಕೆ ಹೋಗ್ಬಾರ್ದು, ಸ್ವಲ್ಪ ನೋಡ್ಕೋವಂತನ ಸ್ವಲ್ಪ ಸ್ವಲ್ಪ ಹಾಕೋಂತ ಇದನ್ನು ಮಿಕ್ಸ್ ಮಾಡ್ಕೋವಂತನ ಸಾಫ್ಟಾಗಿ ಮಾಡ್ಕೋವಂತ ಹೋಗ್ಬೇಕು ರೀ. ಒಮ್ಮೆಗೆ ಹಾಕೊಂಡ್ಬಿಟ್ರೆ ಸರಿ ಅಳತೆ ನಮ್ಗೆ ಸಿಗೋದಿಲ್ಲ. ಆದಷ್ಟು ಸಣ್ಣ ಉರಿಯಾಗ ಇಟ್ಕೋಬೇಕು ಮತ್ತು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನ ಸಾಫ್ಟಾಗಿ ಮಾಡ್ಕೊತ ಹೋಗ್ಬೇಕು ನೋಡಿರಿ. ಒಂದು ಬಟ್ಲು ಹಾಲಿನ ಪೌಡ್ರಿಗೆ ಮುಕ್ಕಾಲು ಬಟ್ಲು ಹಾಲು ಹಾಲು ಕರೆಕ್ಟ್ ಆಕೈತೆ ನೋಡಿರಿ. ಈಗ ನೋಡಿರಿ ರೆಡಿ ಆಗಕ್ಕೆ ಬಂತವು. ಇಷ್ಟು ನಾವು ಹುರ್ಕೋಬೇಕಾಕೈತೆ ನೋಡಿರಿ. ಈಗ ಇದು ಸ್ವಲ್ಪ ಆರಬೇಕು ರೀ. ಇದನ್ನ ಇದನ್ನ ಬೇರೆ ಪಾತ್ರೆ ಒಳಗೆ ಹಾಕಿ ಇಟ್ಕೊಂಬಿಡೋಣ್ರಿ. ಇವಾಗ ಸ್ವಲ್ಪ ಆರಾಕ ಬಿಟ್ಬಿಡೋಣ್ರಿ. ಬಿಸಿ ಇದ್ದಾಗ ನಾವು ಬೋರ ಸಕ್ಕರೆ ಹಾಕಿ ಕಲ್ಸಕ್ಕೆ ಹೋಗ್ಬಾರ್ದು, ನೀರು ಬಿಡ್ಕೋ ಚಾನ್ಸಸ್ ಇರ್ತೈತಿ. ಈಗ ನೋಡಿರಿ ಡ್ರೈನ್ ಆಗೈತಿ ಇವಾಗ ನಾವು ಮಾಡಿದಂತಹ ಪೇಟೆದ್ದು ಪದಾರ್ಥ. ಈಗ ಇದಕ್ಕೆ ಸ್ವಲ್ಪ ಆರೈತಲ್ರಿ. ಇವಾಗ ಇವಾಗ ನಾವು ಈಗ ನಾವು ಏಲಕ್ಕಿ ಪೌಡ್ರ್ ಹಾಕ್ಕೊಂಬಿಡೋಣ್ರಿ. ಇವಾಗ ಏಲಕ್ಕಿ ಪೌಡ್ರ್ ಹಾಕಿದ ಮ್ಯಾಕೆ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ. ಇವಾಗ ಈಗ ನೋಡಿರಿ ಒಂದು ಬಟ್ಲು ಹಾಲಿನ ಪೌಡ್ರಿಗೆ ಇಷ್ಟು ಧಾರವಾಡ ಪೇಡೆ ಮಾಡೋಕೆ ರೆಡಿ ಆಗೈತಿ. ಈಗ ನೋಡಿರಿ ಇವಾಗ ಒಂದು ಮುಕ್ಕಾಲು ಕಪ್ ಆಗೋಷ್ಟು ನಾನು ಬೂರಾ ಸಕ್ಕರೆ ತೊಗೊತೇನೆ. ನೀವು ಸ್ವೀಟ್ ಸ್ವೀಟ್ ಹೆಚ್ಚಿಗೆ ತೊಗೊಂಡ್ರೆ ಇನ್ನೂ ಹೆಚ್ಚಿಗೆ ತೊಗೋಬೋದು. ಸ್ವಲ್ಪ ಇದಕ್ಕಿಂತ ಕಡಿಮೆ ಬೇಕಂದ್ರೆ ಅರ್ಧ ಕಪ್ಪನ್ನು ನೀವು ಬೂರಾ ಸಕ್ಕರೆ ಹಾಕಿ ರೆಡಿ ಮಾಡ್ಕೊಬೋದು ನೋಡಿರಿ. ಈಗ ನಾನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸ್ವೀಟನ್ನು ನೋಡಿಕೊಂಡು ಆಮೇಲೆ ನಾನು ನೋಡಿರಿ ಈಗ ಇನ್ನೂ ಸ್ವಲ್ಪ ಉಳ್ಕೊಂಡೈತಿ. ಇವಾಗ ಈಗ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಬೋರಾ ಸಕ್ಕರೆನ ಮಿಕ್ಸ್ ಮಾಡ್ಕೊಂಬರ್ತೀನಿ. ಒಮ್ಮೆಗೇನು ಕೂಡ ಇದನ್ನ ಹಾಕಿ ರೆಡಿ ಮಾಡ್ಕೋಬಾರ್ದು. ಸ್ವಲ್ಪ ನಿಮಗೆ ಸ್ವೀಟಿನ ಪ್ರಮಾಣ ನೋಡ್ಕೊಂಡು ನೀವು ಹಾಕ್ಕೊಂಡು ಮಾಡ್ಬೇಕು. ಒಟ್ಟು ಮುಕ್ಕಾಲು ಕಪ್ಪು ಇದಕ್ಕೆ ಬೋರಾ ಸಕ್ಕರೆ ಹಿಡಿತೈತೆ ನೋಡಿರಿ. ಇವಾಗ ನೋಡಿರಿ ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೆ ಆಯ್ತು. ಇವಾಗ ಇವಾಗ ಇದಕ್ಕೇನು ಸೇಪ್ ಇರೋದಿಲ್ಲ ರೀ ಇದಕ್ಕೆ ಧಾರವಾಡ ಪೇಡೆ ಮಾಡೋಕೆ. ಈಗ ನಾ ಈ ರೀತಿನ ಮಾಡಾಕುಂತೇನೆ ನೋಡಿರಿ. ಇವಾಗ ಈಗ ಎಲ್ಲವನ್ನ ಈ ರೀತಿ ರೌಂಡ್ ಮಾಡಿಕೊಂಡು ಒಂದು ಸೇಪ್ ಕೊಟ್ಬಿಡೋಣ್ರಿ. ಇವಾಗ ರೌಂಡಾಗಿ ಈ ರೀತಿ ಇಲ್ಲಿಕ ನೀವು ರೌಂಡ್ ಉಂಡಿಗತೆ ಮಾಡಿನೂ ನೆಲಕ್ಕೆ ಈ ರೀತಿ ಸ್ವಲ್ಪ ಬಡ್ದು ಕೂಡ ಈ ರೀತಿನೂ ಕೂಡ ನೀವು ಮಾಡ್ಕೋಬೋದು ನೋಡಿರಿ. ಈಗ ಸೇಪ ಇರೋದಿಲ್ಲ. ಇವಾಗ ಸ್ವಲ್ಪ ಬೋರಾ ಸಕ್ಕರೆ ನಾನು ಸೈಡಿಗೆ ಎತ್ತಿಟ್ಕೊಂಡಿದ್ನಿ ಪ್ಲೇಟ್ನಾಗ. ಈಗ ಪೇಡೆಯನ್ನು ಈ ರೀತಿ ಇದ್ರ ಮೇಲೆ ನಾವು ಈ ರೀತಿ ಕೋಟಿಂಗ್ ಮಾಡ್ಕೊಂಬಿಡೋಣ್ರಿ. ಇವಾಗ ಬೋರಾ ಸಕ್ಕರೆನ ಈ ರೀತಿ ಮೇಲೆ ಕೋಟಿಂಗ್ ಮಾಡ್ಕೋಬೇಕಾಕತ್ ನಾವು. ಈಗ ನೋಡಿರಿ ಒಂದೊಂದು ಕೋಟಿಂಗ್ ಮಾಡಿಕೊಂಡು ಈಗ ಪ್ಲೇಟ್ ಒಳಗೆ ಇಟ್ಕೊಂಬಿಡೋಣ್ರಿ. ಇವಾಗ ನಾವಾಗ ಈಗ ನೋಡ್ರಿ ರೆಡಿ ಆತು ಇವಾಗ ಧಾರವಾಡ ಪೇಡೆ ಇಷ್ಟಕೊಂಡ ಬಂದವು. ಒಂದು ಕಪ್ಪು ಹಾಲಿನ ಪೌಡ್ರಿಗೆ ಇಷ್ಟೊಂದು ಧಾರವಾಡ ಪೇಡೆ ರೆಡಿ ಆಗ್ಯಾವ ನೋಡ್ರಿ. ಭಾಳ ಟೇಸ್ಟಿ ಅಂದ್ರೆ ಟೇಸ್ಟಿ ಬಂದಿದ್ದೇವೆ ರೀ ಇವು. ಬೇಕ್ರಿ ಒಳಗೆ ಯಾವ ರೀತಿ ಸಿಗ್ತಾವಲ್ಲ ಅದೇ ರೀತಿನ ಟೇಸ್ಟ್ ಬಂದಿತ್ತು. ಮತ್ತು ಫ್ರೆಶ್ ಆಗಿನೂ ಮನ್ಯಾಗ ನಾವು ಮಾಡಿಕೊಂಡು ತಿನ್ಬೋದು ನೋಡ್ರಿ. ಈಗ ನೋಡ್ರಿ ನಾ ಕಟ್ ಮಾಡೋದು ತೋರ್ಸಾಕ ಕುಂತೇನಿಲ್ಲ, ಸೇಮ್ ಅಂದ್ರೆ ಅದೇ ರೀತಿನ ಬೇಕ್ರಿ ಸ್ಟೈಲ್ನಾಗನ ಬಂದವು ನೋಡ್ರಿ. ಇವಾಗ ನೀವು ಕೂಡ ಈ ಒಂದು ರೆಸಿಪಿನ ವಿಡಿಯೋವನ್ನು ಯಾವುದೇ ರೀತಿ ಸ್ಕಿಪ್ ಮಾಡ್ತಾ ಪ್ರತಿಯೊಂದು ನೋಡಿಕೊಂಡು ಈ ಒಂದು ರೆಸಿಪಿನ ಟ್ರೈ ಮಾಡಿ ನೋಡಿರಿ. ಧಾರವಾಡ ಪೇಡೆಯ ರೆಸಿಪಿ ನಿಮಗೆ ಲೈಕ್ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ನನ್ನ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಬರುತ್ತೇನೆ. ಅಲ್ಲಿ ತನಕ ನಮಸ್ಕಾರ.